ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡಿದ್ನಿ. ಇವತ್ತು ನಮ್ಮ ಮನೆಗೆ ನನ್ನ ತಮ್ಮ ಸಹ ಬಂದಿದ್ದ. ತರಕಾರಿ ಎಲ್ಲ ಬಿಡಿಸ್ತಾ ಇದ್ವಿ. ನಮ್ಮ ಮನೆಯವ್ರು ಸ್ವಲ್ಪ ತರಕಾರಿ ತೊಗೊಬಂದಿದ್ರು, ಅದನ್ನೆಲ್ಲ ಬಿಡಿಸ್ತಾ ಕೂತ್ಕೊಂಡಿದ್ವಿ. ಅಷ್ಟರಲ್ಲಿ ನನ್ನ ತಮ್ಮ ಸಹ ಬಂದ. ನಮ್ಮ ಮನೆಯವರು ತೊಗರಿಕಾಯಿ ಅವರು ಬಿಡಿಸ್ತಾಯಿದ್ರು, ನಾನು ಅಡುಗೆ ಮಾಡ್ತಾಯಿದ್ದೆ. ತಬ್ಬಕ್ಸಿ ಸಬ್ಬ ಬಸ್ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಮಹಾತನ ಕರ್ಕೊಂಬರೋದಕ್ಕೆ ಹೋದ್ರು ಅವರು ಸ್ಕೂಲ್ ಹತ್ರ. ನಾನು ಬಸ್ಸಾಂಬಾರು ಮಾಡ್ತಾಯಿದ್ದೆ. ಮನೇಲೆಲ್ಲ ಫುಲ್ ಹರಡ್ಕೊಂಡಿದ್ವಿ. ಹಂಗಾಗಿ ಅವನೇ ತೊಗರಿಕಾಯಿ ಬಿಡಿಸ್ತೀನಿ ಅಂತೇಳ್ಬಿಟ್ಟು ಅವನೇ ಕುತ್ಕೊಂಡು ಫೈನಲಿ ಒಂದು ಕೆ ಜಿ ತೊಗರಿಕಾಯಿನ ಬಿಡಿಸಿ ಕೊಟ್ಟ. ನಾನು ಈ ಕಡೆ ಬಸ್ಸಾಂಬಾರು ಮಾಡಿ ಅನ್ನ ಮಾಡಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ. ಬಸ್ಸಾಂಬಾರಿಗೆ ಖಾರ ಸಹ ಆಡಿಸಿ ಇಟ್ಟಿದ್ದೀನಿ. ಆಲ್ರೆಡಿ ಸಾಂಬಾರು ರೆಸಿಪಿ ತುಂಬ ಸಲ ಶೇರ್ ಮಾಡಿದ್ದೆ, ಹಂಗಾಗಿ ಇವತ್ತೇನು ಬಸ್ಸಾಂಬಾರು ರೆಸಿಪಿ ಶೇರ್ ಮಾಡ್ತಾಯಿಲ್ಲ. ಈಗ ಸೊಪ್ಪು ಸಹ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಅದು ಸೊಪ್ಪೆಲ್ಲ ತಣ್ಣಗಾದ್ಮೇಲೆ ಅದನ್ನೆಲ್ಲ ಅದರಲ್ಲಿ ರಸ ಏನಿರುತ್ತೋ ಅದನ್ನೆಲ್ಲ ಪೂರ್ತಿ ಹಿಂಡ್ಬಿಟ್ಟು ಒಗ್ಗರಣೆ ಹಾಕಬೇಕು. ಈ ಕಡೆ ನನ್ನ ತಮ್ಮ ತೊಗರಿಕಾಯಿ ಬಿಡಿಸ್ತಾ ಇದ್ದಾನೆ. ಒಂದು ಬಿಡಿಸಿದ್ದೆಲ್ಲ ಆಯಿತು. ನಾನು ಸಹ ಮುದ್ದೆ ಮಾಡಿದೆ. ಬಸ್ಸಾಂಬಾರು, ಅನ್ನ, ಸೊಪ್ಪು ಎಲ್ಲ ರೆಡಿ ಆಯಿತು. ಈಗ ಊಟಕ್ಕೆ ಕೂತಿದ್ದಾರೆ. ಎಲ್ರಿಗೂ ಊಟಕ್ಕೆ ಇಟ್ಟಿದ್ದೀನಿ. ನನ್ನ ತಮ್ಮ ಈ ಕಡೆ ಎಲ್ಲ ಬಂದಿದ್ದ, ಹಂಗಾಗಿ ಹಿಂಗೆ ಬಂದ. ಕಂಪಲ್ಸರಿ ನಮ್ಮನೆಗೆ ನನ್ನ ತಮ್ಮರು ಯಾರಾದರೂ ಬಂದರೆ ಅಂದರೆ ಬಸ್ ಸಾಂಬಾರು ಕಂಪಲ್ಸರಿ ಇರುತ್ತೆ. ನಾನು ಆ್ಯಕ್ಚುಲಿ ತೊಗರಿಕಾಯಿ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ. ಆದರೆ ಇವನು ಬಂದಿದ್ದು ನೋಡಿ ಪ್ಲ್ಯಾನ್ ಚೇಂಜ್ ಮಾಡಿ ಬಸ್ ಸಾಂಬಾರೇ ಮಾಡಿದೆ. ಮುದ್ದೆ ಮಾಡಿ ಬಸ್ ಸಾಂಬಾರು ಮಾಡಿದರೆ ಊಟ ಮಾಡ್ತಾನೆ ಅಂತೇಳಿ ನನ್ನ ತಮ್ಮ ಸಹ ಊಟ ಮಾಡ್ಕೊಂಡು ಹೋದ. ಅದಾದಮೇಲೆ ಇವರು ನಮ್ಮೂರು ಸೈಡ್ನವರೇ, ಚಳ್ಳಕೆರೆಯವರು, ಅಶ್ವಿನಿ ಅಂತೇಳಿ. ಅಕ್ಕ ಒಂದೆರಡು ಡ್ರೆಸ್ ಇದೆ ಸ್ಟಿಚ್ ಮಾಡಿಕೊಡಕ್ಕ ಅಂತೇಳಿ ನನಗೆ ಹೇಳಿದ್ಲು. ಅಂದರೆ ಆಲ್ಟ್ರೇಷನ್ದು. ನಾನು ಇನ್ನೇನು ಮಾಡೋದು, ನೀನೇ ಮಾಡ್ಕೊಳಮ್ಮ ಅಂತೇಳಿ ಹೇಳಿದೆ. ಅವಳೇ ಸ್ಟಿಚ್ ಮಾಡಿಕೊಂಡ್ಲು. ಅದಾಗಿದ ತಕ್ಷಣ ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಸಿದು ತೊಗರಿಕಾಯಿ ನೆನ್ನೆ ಎಲ್ಲ ನನ್ನ ತಮ್ಮ ಬಿಡಿಸಿಟ್ಟ. ಈಗ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಒಂದು ಆಲೂಗೆಡ್ಡೆ, ಒಂದು ಬದನೆ, ಒಂದೆರಡು ಬದನೆಕಾಯಿ, ತೊಗರಿಕಾಳು ಎಲ್ಲ ನೀರಲ್ಲಿ ಹಾಕಿಟ್ಟಿದ್ದೀನಿ. ಮಸಾಲೆಗೆ ಸಾಂಬಾರು ರೆಸಿಪಿ ಶೇರ್ ಮಾಡ್ತೀನಿ ಇವತ್ತು. ಇವತ್ತು ನೋಡಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಹಸಿ ತೆಂಗಿನಕಾಯಿ ತುರಿ ಒಂದು ಮೂರು ಟೇಬಲ್ ಸ್ಪೂನು, ಒಂದೆರಡು ಟೇಬಲ್ ಸ್ಪೂನು ಹುರಿದಿರೋಂಥ ಕಡಲೆ ಬೀಜ, ಒಂದು ಸ್ವಲ್ಪ ಚಕ್ಕೆ ಲವಂಗ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡ್ರು, ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ ಹಸಿ ಕಾಳು ಸಾಂಬಾರಿಗೆ. ಈಗ ಒಂದು ಮಿಕ್ಸಿ ಜಾರ್ಗೆ ಈ ತೊಗೊಂಡಿರೋಂಥ ಚಕ್ಕೆ ಲವಂಗ, ಬೆಳ್ಳುಳ್ಳಿ, ಕಂಪಲ್ಸರಿ ನಾವು ಕಡಲೆ ಬೀಜ ಹಾಕೋ ಅಭ್ಯಾಸ ನಮಗೆ ಸಾಂಬಾರಿಗೆ. ಹಂಗಾಗಿ ಹುರಿದ್ಬಿಟ್ಟು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತೀವಿ. ಹಸಿ ತೆಂಗಿನಕಾಯಿ ತುರಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪೌಡ್ರು. ಹಸಿ ಕಾಳು ಸಾಂಬಾರು ಅಂದ ತಕ್ಷಣ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೇ ಟೇಸ್ಟ್ ಬರೋದು ಸಾಂಬಾರು. ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ, ಸಾಂಬಾರು ಪೌಡ್ರು ಇದನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಇವತ್ತು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಸಾಂಬಾರು. ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಂಗಾಗಿ ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಒಗ್ಗರಣೆ ಸ್ವಲ್ಪ ಫ್ರೈ ಆದಮೇಲೆ ಈಗ ತೊಗರಿಕಾಳು, ಆಲೂಗೆಡ್ಡೆ, ಬದನೆಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ತೀನಿ. ಪಾತ್ರೆಯಲ್ಲಿ ಮಾಡಿದರೆ ಸೂಪರಾಗಿರುತ್ತೆ ಸಾಂಬಾರು ಕುಕ್ಕರಲ್ಲಿಕಿನೂ. ಆದರೆ ಇವತ್ತು ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಸ್ಯಾರಿ ವೀಡಿಯೋಸ್ ಮಾಡೋದೆಲ್ಲ ಇತ್ತು. ಹಂಗಾಗಿ ಪ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಈಗ ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೊಂಡಾದಮೇಲೆ ರುಬ್ಬಿರೋ ಅಂಥ ಮಸಾಲೆ ಹಾಕ್ಕೊಂಡು, ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು, ಒಂದು ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗೆಲ್ಲ ಒಂದು ಮಿಕ್ಸ್ ಕೊಟ್ಟು ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ವಿಜಲ್ ಕೂಗಿಸಿದ್ರೆ ಸಾಂಬಾರು ರೆಡಿಯಾಗುತ್ತೆ. ಪಾತ್ರೆಯಲ್ಲಾದರೆ ಸ್ವಲ್ಪ ಅಡುಗೆ ಮನೆಯಲ್ಲೇ ಇದ್ದು ನೋಡ್ಕೋಬೇಕು ಜವಾಬ್ದಾರಿಯಿಂದ, ಇಲ್ಲಾಂದರೆ ಉಕ್ಕೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಕುಕ್ಕರ್ಗೆ ಹಾಕ್ದೆ. ನಮ್ಮ ಮನೆಯವರು ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಊರಿಗೆ ಹೋಗಿದ್ರು, ನೈಟು ಅಡುಗೆ ಮಾಡ್ತಾಯಿರೋದು. ಅವರು ಬಂದಮೇಲೆ ಮಾಡೋಣ ಅಂತೇಳ್ಬಿಟ್ಟು ಈಗ ಬಿಸಿ ಬಿಸಿ ಸಾಂಬಾರು ಮಾಡಿ ಮುದ್ದೆ ಮಾಡಿದೆ. ಅದಾಗಿದ ತಕ್ಷಣ ಹಾಗೆ ಬೆಳಗ್ಗೆ ಪೂರಿ ಮಾಡೋಣ ಅಂತೇಳ್ಬಿಟ್ಟು ಗೋಧಿ ಹಿಟ್ಟು ಖಾಲಿಯಾಗಿತ್ತು, ತೊಗೊಬಂದಿದ್ರು. ಅದನ್ನೀಗ ಬಾಕ್ಸ್ ಎಲ್ಲ ಕ್ಲೀನ್ ಮಾಡ ಮಾಡಿಬಿಟ್ಟು ಗೋಧಿ ಹಿಟ್ಟು ಸಹ ತುಂಬಿಡ್ತಾಯಿದ್ದೀನಿ ಬಾಕ್ಸಿಗೆ. ನಾವು ಯಾವುದೇ ಒಂದು ಹಿಟ್ಟು ಹಾಕಿದ ಮೇಲೆ ಸುಮ್ಮನೆ ಹಾಕಿ ಪ್ಲೇಟು ಮುಚ್ಚಿ ಇಡಬಾರ್ದು. ಚೆನ್ನಾಗಿ ಅದನ್ನ ಪ್ರೆಸ್ ಮಾಡಿ ಹಿಟ್ಟು ಟೈಟಾಗಿ ಕುತ್ಕೋಬೇಕು ಬಾಕ್ಸಲ್ಲಿ. ಟೈಟಾಗಿ ಕುತ್ಕೊಂಡ್ರೆ ಮಾತ್ರ ಹಿಟ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ. ಅಂದರೆ ಹುಳ ಬೀಳೋದು ಆ ಥರ ಎಲ್ಲ ಆಗಲ್ಲ. ಚೆನ್ನಾಗಿ ಅದು ಪ್ರೆಸ್ ಮಾಡಿ ನಾವು ಅಂಗೈಯಲ್ಲಿ ಹಿಟ್ಟು ಟೈಟಾಗಿ ಕೂರಿಸ್ಬೇಕು ಬಾಕ್ಸಿಗೆ. ಹಾಗಿದ್ದಾಗ ಮಾತ್ರ ಹಿಟ್ಟು ನಾವು ಎಷ್ಟು ತಿಂಗಳಿಟ್ರೂ ಏನೂ ಆಗಲ್ಲ, ಚೆನ್ನಾಗಿ ಬಾಳಿಕೆ ಬರುತ್ತೆ. ಈಗ ಬಾಕ್ಸಿಗೆಲ್ಲ ತುಂಬಿಟ್ಟಿದ್ದೀನಿ. ಬೆಳಗ್ಗೆ ಪೂರಿ ಮಾಡೋಣ ಅಂತೇಳ್ಬಿಟ್ಟು ಒಂದು ಬೌಲಿಗೆ ಸಹ ಹಿಟ್ಟು ಹಾಕ್ತಾಯಿದ್ದೀನಿ, ಆಮೇಲೆ ಕಲಸಿಡೋಣ ಅಂತೇಳ್ಬಿಟ್ಟು. ಬೆಳಿಗ್ಗೆ ಪೂರಿ ಮಾಡೋಣ ಅಂತೇಳ್ಬಿಟ್ಟು ಒಂದು ಬೌಲ್ಗೆ ಹಾಕಿಟ್ಟಿದ್ದೀನಿ ಹಿಟ್ಟು. ಆಮೇಲೆ ಕೆಲಸ ಎಲ್ಲ ಆದಮೇಲೆ ಕಲಸಿಡ್ತೀನಿ. ಬೆಳಿಗ್ಗೆ ಅಂದ್ರೆ ಆಗಲ್ಲ ಪ್ರತಿಕೊನ ಹತ್ರ, ಹಂಗಾಗಿ. ಈಗಾದರೆ ನಮ್ಮ ಮನೆಯವ್ರು ಸಹ ಬಂದರು. ಅವ್ರು ಬಂದಮೇಲೆ ನಾನು ಮುದ್ದೆ ಮಾಡಿದ್ದು. ಅವ್ರು ಇಲ್ಲೇ ಬರ್ತಾಯಿದ್ದಾರೆ ಅನ್ಬೇಕಾದ್ರೆ ಮುದ್ದೆಗಿಟ್ಟಿದ್ದೆ. ಈಗ ಸಾಂಬಾರು ಸಹ ಆಯಿತು, ತುಂಬಾ ಚೆನ್ನಾಗಿ ಬಂದಿತ್ತು. ತೊಗರಿಕಾಳು ಸಾಂಬಾರು, ಬಿಸಿ ಬಿಸಿ ಮುದ್ದೆ ಮಾಡಿ ಕೊಟ್ಟೆ. ಅವರು ಸಹ ಬೆಳಗ್ಗೆ ಮೆಂತ್ಯ ಪಲಾವ್ ಮಾಡಿದ್ದೆ, ಇಲ್ಲಿಂದನೇ ಬಾಕ್ಸಿಗೆ ಹಾಕಿ ಕಳಿಸಿದ್ದೆ. ಬೆಳಗ್ಗೆಯಿಂದ ಮುದ್ದೆ ಊಟ ಮಾಡಿಲ್ಲ, ಹಂಗಾಗಿ ಅವ್ರು ಬಂದ ತಕ್ಷಣ ಮಾಡಿಕೊಟ್ಟೆ.
ಈಗ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟು ತೊಗರಿಕಾಳು ಸಾಂಬಾರು ಮಾಡಿ ಮುದ್ದೆ ಮಾಡಿದ್ದೆ. ಈಗ ಸಾಂಬಾರು ತಂಗ್ಳಾದ್ಮೇಲೆ ಚಪಾತಿ, ಪೂರಿ, ದೋಸೆಗೆಲ್ಲ ಚೆನ್ನಾಗಿರುತ್ತೆ ಈ ಹಸಿ ಕಾಳು ಸಾಂಬಾರು. ಹಂಗಾಗಿ ನಾನು ಪೂರಿ ಮಾಡಿ ಸುಮಾರು ಒಂದು ವರ್ಷಕ್ಕೆ ಬಂತೇನೋ ಅನಿಸುತ್ತೆ, ಮಾಡೇ ಇಲ್ಲ. ತುಂಬ ರೇರು ನಮ್ಮ ಮನೆಯಲ್ಲಿ ಪೂರಿ ಮಾಡೋದು. ವಾರಕ್ಕೆ ಎರಡು ಸ ಎರಡರಿಂದ ಮೂರು ಸರಿ ಮಾ ಚಪಾತಿನೇ ಮಾಡ್ತೀವಿ. ಪೂರಿ ತುಂಬ ಕಡಿಮೆ, ಅದೇನೋ ಮಾಡ ಮಾಡಬೇಕಂತ ಅನ್ಸೋದೇ ಇಲ್ಲ. ಫೈನಲ್ ಇವತ್ತು ಕಾಳು ಸಾಂಬಾರು ಚೆನ್ನಾಗಿದೆ, ತಂಗ್ಳು ಸಾಂಬಾರು ಬೇರೆ ಅಂತ ಹೇಳ್ಬಿಟ್ಟು ಪೂರಿನೇ ಮಾಡೋಣ ಅಂತ ಹೇಳ್ಬಿಟ್ಟು ಹಿಟ್ಟು ಸಹ ಕಲಸಿಟ್ಟಿದ್ದೀನಿ ಪೂರಿ ಮಾಡೋದಕ್ಕೆ. ಮತ್ತು ಇವತ್ತು ಕೊನೆಯ ಕಾರ್ತಿಕ ಸೋಮವಾರ, ಹಾಗಾಗಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಬೇಕು. ಮತ್ತು ಇವತ್ತು ನಮ್ಮ ಏರಿಯಾದಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ಪೂಜೆ ಅನ್ನೋದು. ಕೆಂಡ ಎಲ್ಲ ತುಳಿತಾರೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅಲ್ಲಿಗೆ ಸಹ ಹೋಗಬೇಕು ಮಧ್ಯಾಹ್ನ ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಸಹ ಹೋಗಬೇಕು. ಆದರೆ ಅಲ್ಲೇದು ಒಂದು ಕ್ಲಿಪ್ಪಿಂಗ್ನ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಬನ್ನಿ.
ಈಗ ಪೂರಿ ಎಲ್ಲ ಲಟ್ಸಿ ಇಟ್ಟೆ. ಪ್ರತೀಕ ಇವತ್ತು ಪೂರಿ ಎಲ್ಲ ಒಂಥರ ಹೋಲ್ಸ್ ಹೋಲ್ಸ್ ಥರನೇ ಮಾಡಿಟ್ಟ. ಅವನು ಬೆಳಿಗ್ಗೆ ಬೇಗ ಎದ್ದುಬಿಡ್ತಾನೆ, ನನಗೆ ಏನು ಕೆಲಸ ಮಾಡೋದಕ್ಕೆ ಬಿಡಲ್ಲ. ಈ ಕಡೆ ಸಾಂಬಾರು ಸಹ ಬಿಸಿಗೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಒಳ್ಳೆ ಕಾಂಬಿನೇಷನ್ ಹಸಿಕಾಳು ಸಾಂಬಾರಿಗೆ ಪೂರಿ ಸಖತ್ತಾಗಿರುತ್ತೆ. ಪೂರಿ ಆಗಲಿ, ದೋಸೆ ಆಗಲಿ, ಚಪಾತಿ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ಎಣ್ಣೆ ಸಹ ಕಾಯೋದಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಸಹ ಕಾದಿದೆ. ಈಗ ಪೂರಿ ಮಾಡ್ತಾಯಿದ್ದೀನಿ. ಕೈಯಲ್ಲೆಲ್ಲ ಒಂಥರ ಮಾಡಿದ್ದ ಉಗ್ರಲ್ಲೆಲ್ಲನ, ಅದೊಂದು ಸ್ವಲ್ಪನೂ ಉಬ್ಬಿ ಬರ್ತಾ ಇಲ್ಲ ಇವತ್ತು ಪೂರಿ. ನೋಡಿ, ಆಲ್ರೆಡಿ ನಿಮಗೆ ಹೋಲ್ಸ್ ಕಾಣಿಸ್ತಾ ಇದೆ ಅನಿಸುತ್ತೆ ಪೂರಿಯಲ್ಲಿ. ಒಂದು ಸ್ವಲ್ಪ ಹೋಲ್ಸಾಯಿತು ಅಂದರೆ ಪೂರಿ ಉಬ್ಬಿ ಬರಲ್ಲ, ತಟ್ಟೆ ಥರ ಆಗಿಬಿಡುತ್ತೆ. ಇವತ್ತು ನಮ್ಮ ಮನೆಯಲ್ಲೂ ಪೂರಿ ಅದೇ ಥರ ಆಯಿತು, ಒಂದು ಪೂರಿನೂ ಉಬ್ಬಿ ಬರಲಿಲ್ಲ. ನೋಡಿ, ಅಲ್ಲಿ ಉಗ್ರಲ್ಲೆಲ್ಲ ಒಂಥರ ಮಾಡಿಬಿಟ್ಟಿದ್ದ. ಬೆಳಿಗ್ಗೆ ಬೇಗ ಎದ್ಬಿಡ್ತಾನೆ ಅವ್ನು, ನಾನು ಎದ್ದೇಳೋದ್ಕಿಂತ ಮುಂಚೆನೇ ಎದ್ದೇಳ್ತಾನೆ. ಫೋನ್ ಕೊಟ್ಟರೆ ಮಾತ್ರ ಸುಮ್ಮನೆ ಇರ್ತಾನೆ ನೋಡಿ, ಇಲ್ಲೇ ಇದ್ದಾನೆ. ಫೋನ್ ಕೊಟ್ಟಿಲ್ಲ ಅಂದರೆ ನನಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಈ ಥರ ಮಾಡ್ತಾ ಇರ್ತಾನೆ ಪ್ರತೀಕ. ಒಂದು ಪೂರಿನೂ ಉಬ್ಬಿ ಬಂದಿಲ್ಲ ಇವತ್ತು, ಎಲ್ಲ ಫುಲ್ಲು ತಟ್ಟೆ ಥರ ಇದ್ವು ಪೂರಿ ಇವತ್ತು. ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿ ಬಂದಿತ್ತು. ನೋಡಿ, ಒಂದು ಪೂರಿನೂ ಹೋಲ್ಸ್ ಇಲ್ಲದೆ ಇರೋ ಪೂರಿನೇ ಇಲ್ಲ ಇವತ್ತು ನಮ್ಮ ಮನೇಲಿ, ಎಲ್ಲ ಹೋಲ್ಸಾಗ್ಬಿಟ್ಟಿತ್ತು. ಎಲ್ಲ ಕೈಯಲ್ಲೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದ, ಮತ್ತು ಎಲ್ಲ ವಸ್ತು ವಸ್ತು ಮಾಡಿದ್ದಾಯಿತು. ಈಗ ಪೂರಿ ಎಲ್ಲ ಆದಮೇಲೆ ಮಹತ್ತಿಗೆ ಸಹ ಬಾಕ್ಸಿಗೆಲ್ಲ ಕೊಟ್ಬಿಟ್ಟು ಅವನ್ನ ಸ್ಕೂಲಿಗೆ ಕಳಿಸಿ, ನಾನು ಸಹ ಮನೆ ಕೆಲಸ ಎಲ್ಲ ಮಾಡಿ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಈಗ ದೇವ್ರ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ದೇವ್ರ ಪೂಜೆ ಸಾಮಾನೆಲ್ಲ ನೀಟಾಗೆಲ್ಲ ತೊಳೆದು ಕ್ಲೀನ್ ಮಾಡಿ ಬಟ್ಟಿಟ್ಟು, ತುಳಸಿ ಪತ್ರೆ ನಮ್ಮನೆ ಹತ್ರನೇ ಹಾಕಿದ್ದೆ. ಅದನ್ನ ಇವತ್ತೊಂದು ಎರಡು ಮೊಳ ಆಗೋಷ್ಟು ತುಳಸಿ ಪತ್ರೆ ಸಹ ಸಿಕ್ತು, ಅದನ್ನು ಈಗ ಕಟ್ತಾ ಇದ್ದೀನಿ. ತುಂಬ ಕೆಲಸ ಇತ್ತು ಇವತ್ತು, ಒಂದೆರಡು ಸೀರೆ ವೀಡಿಯೋ ಸಹ ಮಾಡೋದಿತ್ತು. ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು. ಸ ಕಾರ್ತಿಕ ಸೋಮವಾರ ಇರೋದ್ರಿಂದ ನಮ್ಮ ಏರಿಯಾದಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಈಗ ಹೋಗಬೇಕು. ಮತ್ತು ನನ್ನ ಕೂದಲು ಬಗ್ಗೆ ತುಂಬ ಜನ ಕೇಳ್ತಾ ಇದ್ದಾರೆ. ತುಂಬ ಜನ ಅಂದರೆ ಎಲ್ಲೋದರೂ ಎಲ್ಲಾದರೂ ಹೋಗಿ ಓ ವಿಡಿಯೋದಲ್ಲೇ ಅಂತಲ್ಲ, ನಾನು ಎಲ್ಲಾದರೂ ಹೋದರೆ ಸಾಕು, ನಿನ್ನ ಕೂದಲಿಗೆ ಏನು ಅಪ್ಲೈ ಮಾಡ್ತೀಯ ಉಮಾ, ನಿನ್ನ ಕೂದಲು ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು ಪ್ರತಿಯೊಬ್ಬರು ನನ್ನ ಕೂದಲು ಬಗ್ಗೆನೇ ಎನ್ಕ್ವೈರಿ ಮಾಡ್ತಾಯಿರ್ತಾರೆ. ಅನ್ ಅಂದರೆ ನನ್ನ ಕೂದಲೇನು ಜಾಸ್ತಿ ಉದ್ದ ದಪ್ಪ ಇಲ್ಲ, ಮೀಡಿಯಮ್ಮಲ್ಲಿ ಒಂದೇ ಥರ ಇದೆ, ಚೆನ್ನಾಗಿದೆ. ತುಂಬ ಜನ ನನ್ನ ಕೂದಲು ಬಗ್ಗೆನೇ ಎನ್ಕ್ವೈರಿ ಮಾಡ್ತಾಯಿರ್ತಾರೆ, ಏನು ಹಚ್ತೀಯಾ ಹೇಳು ಹೇಳು ಅಂತೇಳ್ಬಿಟ್ಟು. ನಾನು ನನ್ನ ತಲೆಗೆ ಶಾಂಪು ಬಂದುಬಿಟ್ಟು ನಾನು ಒಂದೇ ಶಾಂಪು ಹಚ್ಚಲ್ಲ, ನಾನು ಆಲ್ರೆಡಿ ಹೇಳಿದ್ನಿ ವೀಡಿಯೋದಲ್ಲೆಲ್ಲ. ಎಣ್ಣೆ ಬಂದುಬಿಟ್ಟು ಮನೆ ಎಣ್ಣೆನೇ ನಾವು ಕೊಬ್ಬರಿ ನಮ್ಮ ತೋಟದ್ದೇ ಹಾಕ್ಸ್ಬಿಟ್ಟು ಕೊಬ್ಬರಿ ಎಣ್ಣೆಗೆ ಆಲ್ಟ್ರೇಷನ್ ಮಾಡ್ತೀನಿ. ಅಂದರೆ ಕರಿಬೇವಿನ ಸೊಪ್ಪು ಮತ್ತು ಮೆಂತ್ಯ ಹಾಕ್ಬಿಟ್ಟು ಬಿಸಿ ಮಾಡಿ ಹಚ್ಕೊಳ್ತೀನಿ. ನನಗೆ ಅದು ಹಚ್ಚೋದ್ರಿಂದ ನನಗೆ ಸ್ವಲ್ಪ ಕೂದಲು ಅನ್ನೋದು ತಿಕ್ನೆಸ್ ಬರುತ್ತೆ.
ಚೆನ್ನಾಗಿ ಇದೆ. ತುಂಬ ಜನ ಕೇಳೋದು, ಉಮಾ ನಿನ್ನ ಕೂದಲಿಗೆ ಏನು ಹಚ್ತೀಯಾ ಏನು ಹಚ್ತೀಯಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾರೆ. ಹಂಗಾಗಿ ಇನ್ನೊಂದು ಸಲ ಹೇಳ್ತಾಯಿದ್ದೀನಿ, ಮನೆ ಕೊಬ್ಬರಿ ಎಣ್ಣೆಗೆ ಕರಿಬೇವಿನ ಸೊಪ್ಪು ಮತ್ತು ಮೆಂತ್ಯನ ಬಿಸಿ ಮಾಡಿಬಿಟ್ಟು ಹಚ್ಕೊಳ್ತೀನಿ ಅಷ್ಟೇ, ಇನ್ನೇನು ಹಚ್ಚಲ್ಲ. ಶಾಂಪು ಆದರೆ ನಾನು ಕೇಳೋಕ್ಕೆ ಹೋಗಬೇಡ್ರಿ, ಯಾಕಂದರೆ ನಾನು ಒಂದು ಹಾಕಲ್ಲ ಶಾಂಪು. ಮುಂಚೆಯಿಂದನೂ ಅಷ್ಟೇ ಯಾವ್ದ್ಯಾವುದೋ ಹಾಕ್ತಾಯಿರ್ತೀನಿ ಕೈಗೆ ಸಿಕ್ಕಿದ್ದೆಲ್ಲನ. ಕೊಬ್ಬರಿ ಎಣ್ಣೆ ಮಾತ್ರ ಕೊಬ್ಬರಿ ಎಣ್ಣೆನೇ ಹಚ್ತೀನಿ. ನಾನು ಒಂದು ಸಲ ಫುಲ್ ಬೋಡ ಸಹ ಆಗಿದ್ದೆ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ. ನಮ್ಮ ಮನೆ ಕಡೆ ಏನಪ್ಪ ಅಂತಂದರೆ, ನಮ್ಮೂರ ಕಡೆ ಸಂಪ್ರದಾಯ, ಹಿರಿ ಮಕ್ಕಳಿಗೆ ನಾ ಮಕ್ಕಳು ಮತ್ತು ನಾ ತಾಯಿ ಮಕ್ಕಳಿಬ್ಬರು ಮಂಡೆ ಕೂದಲು ಕೊಡಬೇಕು. ಹಂಗಾಗಿ ನಾನು ಸಹ ಮತ್ತು ಮಹತ್ಗೆ ದೇವ್ರಿಗೆ ಕೂದಲು ಕೊಟ್ಟಿದ್ದೆ, ಫುಲ್ ಬೋಡ ಆಗಿದ್ದೆ. ಅದಾದಮೇಲೆ ಇಷ್ಟು ಕೂದಲು ಬಂದಿರೋದು. ನಂದು ಕೂದಲು ಉದುರುತ್ತೆ, ಉದುರಿದ್ರೂ ಅದೇ ಥರ ಇವಾಗ ಏನಿದೆಯೋ ಆ ಕೂದಲು ಯಾವಾಗಲೂ ಇದೇ ಥರ ಇರುತ್ತೆ, ಉದುರುತ್ತಾನೂ ಇರುತ್ತೆ ಮತ್ತು ಬೆಳೀತಾನೂ ಇರುತ್ತೆ. ಇವತ್ತು ನಮ್ಮನೆ ಪೂಜೆ ಆದರೆ ಈ ರೀತಿ ಬಂದಿದೆ ನೋಡಿ, ಸೋಮವಾರದ ಪೂಜೆ. ಈಗ ಪೂಜೆ ಎಲ್ಲ ಆದಮೇಲೆ ಒಂದೆರಡು ವೀಡಿಯೋ ಸಹ ಇತ್ತು, ಅದನ್ನ ಮಾಡಿಬಿಟ್ಟು ನಾನು ದೇವಸ್ಥಾನಕ್ಕೆ ಸಹ ಹೋದೆ. ನಾನು ಕಳಶಕ್ಕೆ ತೆಂಗಿನಕಾಯಿ ಏನು ಇಡೋದಿಲ್ಲ, ಮುಂಚೆ ಎಲ್ಲ ಕಳಶ ತೆಂಗಿನಕಾಯಿ ಇಟ್ಟು ಕಳಶ ಉಡ್ತಾಯಿದ್ದೆ. ಈಗ ಬರೀ ಎಲೆ ಮಾತ್ರ ಇಡ್ತೀನಿ. ಬೆಳ್ಳಿದು ಕಳಶ ಚಿಕ್ಕದೊಂದು ತಗೊಂಡೆ ಡೈಲಿ ಯೂಸ್ಗೆ ಅಂತೇಳ್ಬಿಟ್ಟು. ಈಗ ಪೂಜೆ ಎಲ್ಲ ಆಯಿತು, ತಿಂಡಿ ಆಲ್ರೆಡಿ ಹನ್ನೊಂದುವರೆ ಆಗಿತ್ತು. ಈಗ ತಿಂಡಿ ತಿಂತಾಯಿದ್ದೀನಿ, ಪೂರಿ ಮತ್ತು ತೊಗರಿಕಾಳು ಸಾಂಬಾರು. ನೋಡಿ ಪೂರಿ ಎಲ್ಲ ಫುಲ್ಲು ಫ್ಲಾಪ್ ಆಗಿಬಿಟ್ಟೈತೆ, ಅಂದರೆ ಚಪಾತಿ ಥರನೇ ಬಂತು, ಸ್ವಲ್ಪನೂ ಉಬ್ಬಲಿಲ್ಲ. ಯಾಕಂದರೆ ಅದೆಲ್ಲ ಹೋಲ್ಸ್ ಹೋಲ್ಸ್ ಥರ ಆಗಿತ್ತು ಲಟ್ಸಿರೋದೆಲ್ಲ. ಹಂಗಾಗಿ ನಾನು ಇತ್ತೀಚೆಗೆ ಮುಂಚೆ ಎಲ್ಲ ನಾನು ಬೆಳಿಗ್ಗೆ ಟೈಮು ತಿಂಡಿ ತಿಂತಾ ಇರಲಿಲ್ಲ, ಡಯಟ್ ಮಾಡ್ತಾಯಿದ್ದೆ. ಈಗ ನನಗೆ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ ಆಗಲ್ಲ ಡಯಟ್ ಮಾಡೋಕ್ಕೆ. ನನ್ನ ವೆಯ್ಟ್ ಬಂದುಬಿಟ್ಟು ಈಗ ಸೆವೆಂಟಿ ಒನ್ ಕೆ ಜಿನೇ ಇದೆ. ಮತ್ತು ಡಯಟ್ ಮಾಡೋಕ್ಕೆ ಹೋದರೆ ಸ್ವಲ್ಪ ಏನಾದರೂ ಹುಷಾರಿಲ್ಲ ಅಂದರೆ ನಮ್ಮ ಮನೆಯವ್ರು ಅದನ್ನೇ ಒಂದು ನೆಪ ಮಾಡ್ಕೊಳ್ತಾರೆ. ಹಾಗಾಗಿ ಯಾಕೆ ಬೇಕು, ನನಗೂ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ, ಹಾಗಾಗಿ ತಿನ್ನೋದ್ರಲ್ಲೇ ಲಿಮಿಟೆಡಾಗಿ ತಿಂತೀನಿ. ವೆಯ್ಟ್ ಬಂದುಬಿಟ್ಟು ಈಗ ಎಪ್ಪತ್ತೊಂದರಲ್ಲೇ ಇದೆ, ಅದನ್ನ ಮೇಂಟೈನ್ ಮಾಡಬೇಕು. ಟೈಮ್ ಸಿಗ್ತಾ ಇಲ್ಲ, ಸ್ಯಾರಿ ಬಿಸ್ನೆಸ್ ಇರೋದ್ರಿಂದ ಸ್ವಲ್ಪ ನನಗೆ ಟೆನ್ಷನ್ ಜಾಸ್ತಿ ಆಗ್ತಾಯಿದೆ. ಅದ್ರ ಮಧ್ಯೆ ಡಯೆಟ್ಟು ಅಂತೂ ಮಾಡೋಕ್ಕಾಗಲ್ಲ. ಇರೋದನ್ನೇ ಬ್ಯಾಲೆನ್ಸ್ ಡಯೆಟ್ ಥರ ಮಾಡ್ಕೊ ತಿನ್ನೋದನ್ನೇ ಸ್ವಲ್ಪ ಬ್ಯಾಲೆನ್ಸಾಗಿ ತಿಂತಾಯಿದ್ದೀನಿ. ಮೂರು ಟೈಮು ಊಟ ಮಾಡಿಕೊಂಡು ಅದನ್ನು ಸ್ವಲ್ಪ ಲಿಮಿಟೆಡಾಗಿ ತಿಂದು ಅದನ್ನೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಎಪ್ಪತ್ತೊಂದು ಅಟ್ಲೀಸ್ಟ್ ಒಂದು ಅರವತ್ತೆಂಟಕ್ಕಾದರೂ ಬರಬೇಕಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಮುಂದಿನ ದಿನದಲ್ಲಿ. ಈ ಸ್ಯಾರಿ ಬಂದುಬಿಟ್ಟು ನಿನ್ನೆನೋ ಮೊನ್ನೆನೋ ಹಾಕಿದ್ದೆ ವೀಡಿಯೋ, ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಮಾತ್ರ, ಅಲ್ಟಿಮೇಟಾಗಿದೆ. ಬ್ಲೆಂಕ್ ಡೈಮಂಡ್ ಸ್ಯಾರಿ ಅಂತ ಏನೋ ಕರೀತಾರೆ ಇದಕ್ಕೆ. ಸಖತ್ತಾಗಿದೆ ಈ ಸ್ಯಾರಿ ಮಾತ್ರ. ಸ್ಯಾರಿ ಕ್ವಾಲಿಟಿ ಆಗಲಿ ಮತ್ತು ಸ್ಯಾರಿ ಶೈನಿಂಗ್ ಆಗಲಿ ಕ್ಲಾತ್ ಆಗಲಿ ಸೂಪರಾಗಿದೆ. ಡೈಲಿ ವೇರ್ಗೆ ಸ್ವಲ್ಪ ಗ್ರ್ಯಾಂಡ್ ಅಂತ ಅನಿಸುತ್ತೆ, ಆದರೆ ಈ ಆಫೀಸ್ ವೇರ್ಗೆ ಮತ್ತು ಇದು ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ವೇರ್ ಮಾಡೋಕ್ಕಂತೂ ಸೂಪರಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಎರಡು ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಈ ಸ್ಯಾರಿ ಪ್ರೈಸ್ ಬಂದುಬಿಟ್ಟು ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ, ಫ್ರೀ ಶಿಫ್ಟಿಂಗ್ ಇರುತ್ತೆ. ಇದರಲ್ಲಿ ಸುಮಾರು ಒಂದು ಎಂಟು ಕಲರ್ ಏನೋ ತರಿಸಿದ್ನಿ. ಎಂಟು ಕಲರು ಒಂದಕ್ಕಿಂತ ಒಂದು ಕಲರು ಅಲ್ಟಿಮೇಟಾಗಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಮಾತ್ರ. ನಿಮ್ಗೆ ಇದರಲ್ಲಿ ಏನಪ್ಪ ಹೈಲೈಟಾಗಿ ಕಾಣಿಸ್ತದಂದರೆ ಸ್ಯಾರಿ ಬಾರ್ಡರು ಮತ್ತು ಸ್ಯಾರಿಯಲ್ಲಿ ಅಲ್ಲಲ್ಲಿ ನಿಮಗೆ ಗೋಲ್ಡು ಜರಿ ಕಾಣಿಸುತ್ತಲ್ವ, ಒಂದು ಇಂಚು ಲೆಂತಲ್ಲಿ ಗೋಲ್ಡ್ ಜರಿಯಲ್ಲಿ ವಿವಿಂಗ್ ಮಾಡಿದ್ದಾರೆ. ಅದು ತುಂಬ ಹೈಲೈಟಾಗಿ ಕಾಣಿಸುತ್ತೆ ಈ ಸ್ಯಾರಿ. ಸ್ಯಾರಿ ಮಾತ್ರ ತುಂಬ ತಿಕ್ನೆಸ್ ಇದೆ. ಹೆಸ್ರಿಗೆ ತಕ್ಕನಂಗೆ ಸ್ಯಾರಿ ಇದೆ. ಬ್ಲೆಂಕ್ ಡೈಮಂಡ್ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ. ಕ್ಲಾತ್ ವೈಸು ಕ್ವಾಲಿಟಿ ವೈಸ್ ಎಲ್ಲನ ನೋಡಿ. ಎಂಟು ಕಲರ್ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ನಾನು ನಂಬರ್ ಸಹ ಕೊಟ್ಟಿದ್ದೀನಿ. ಓನ್ಲಿ ವಾಟ್ಸಪ್ ಮಾತ್ರ ಮಾಡಬೇಕು, ಕಾಲೆಲ್ಲ ಮಾಡಿ ಮಾಡಬೇಡಿ. ನಾನು ರಿಸೀವ್ ನನಗೆ ಗೊತ್ತಿರೋ ನಂಬರು, ನಮ್ಮ ಸಂಬಂಧಿಕರು ಯಾರಾದರೂ ನನಗೆ ತುಂಬ ಕ್ಲೋಸಾಗಿರೋರು ಅವ್ರದ್ದು ಮಾತ್ರ ನಾನು ರಿಸೀವ್ ಮಾಡ್ತೀನಿ. ಅಷ್ಟು ಬಿಟ್ಟರೆ ನೀವು ಎಷ್ಟೇ ಸಲ ಫೋನ್ ಮಾಡಿದರೂ ನಾನು ರಿಸೀವ್ ಮಾತ್ರ ಮಾಡೋಕ್ಕೋಗಲ್ಲ. ಆದಷ್ಟು ವಾಟ್ಸಪ್ ಮಾಡಿ. ಹಂಗೂ ನಿಮಗೆ ಏನಾದರೂ ಮಾತಾಡಬೇಕು, ಸ್ವಲ್ಪ ಡೌಟ್ಸ್ ಕೇಳಬೇಕಂದ್ರೆ ವಾಯ್ಸ್ ಮೆಸೇಜು ಕಳಿಸಿದರೆ ನಾನು ಅಟೆಂಡ್ ಮಾಡ್ತೀನಿ. ಅದು ಬಿಟ್ಟರು ಅದು ಬಿಟ್ಟರೆ ನಂಗೆ ಕಾಲ್ ಮಾಡಿದರೆ ಯಾವುದೇ ಕಾರಣಕ್ಕೂ ಪಿಕ್ ಮಾಡೋದೇ ಇಲ್ಲ. ಹಾಗಾಗಿ ಪ್ಲೀಸ್ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ. ಈಗ ಸ್ಯಾರಿ ಇದು ವೀಡಿಯೋ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಬಂದ್ವಿ. ನಮ್ಮ ಮನೆ ಹತ್ರ ಇರುವ ವೀರಭದ್ರ ಸ್ವಾಮಿ ದೇವಸ್ಥಾನ ಇದು. ಇಲ್ಲಂತೂ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಕೆಂಡ ಎಲ್ಲ ತುಳಿತಾರೆ ನೋಡಿ. ಇದು ಕೆಂಡ ತುಳಿಯೋದಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ನೈಟ್ ಇರುತ್ತೆ ಇದೆಲ್ಲನ. ಇವಾಗಿನ ಅಷ್ಟೊಂದೆಲ್ಲ ಜನ ಇಲ್ಲ. ನೈಟ್ ಅಂತೂ ಇಲ್ಲಿ ಸಖತ್ತಾಗಿರುತ್ತೆ. ಆದರೆ ನಾವು ನೈಟ್ ಬರೋಣ ಅಂತ ಅಂದ್ಕೊಂಡ್ವಿ, ಈ ವರ್ಷ ಯಾಕೋ ಬರಲಿಲ್ಲ. ಪ್ರತಿ ವರ್ಷ ನೈಟು ಬಂದು ಕೆಂಡ ತುಳಿಯೋದೆಲ್ಲ ನೋಡ್ತಾಯಿದ್ವಿ. ಆದರೆ ಈ ವರ್ಷ ಬರೋದಕ್ಕೆ ಆಗಲಿಲ್ಲ. ನಮ್ಮ ಮನೆಯವರು ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಎರಡು ಗಂಟೆಗೆ ನೈಟು ಬೇಗ ಮಲ್ಕೊಂಡು ಬಿಡ್ತಾರೆ. ಹಂಗಾಗಿ ಅವ್ರು ಮಲ್ಕೊಂಡ್ಮೇಲೆ ನಾವು ಇನ್ನು ಬಿಡು ಇನ್ನೇನು ಹೋಗೋದು ಅಂತೇಳ್ಬಿಟ್ಟು ಸುಮ್ಮನೆ ಆದ್ವಿ. ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ಬರೋದಕ್ಕೆ ಆಗಲಿಲ್ಲ. ಈ ವರ್ಷ ಮಿಸ್ ಆಗಿಬಿಡ್ತು. ಮತ್ತು ಪ್ರತಿ ವರ್ಷ ಏನಪ್ಪ ಅಂತಂದರೆ ನಾವು ಲಾಸ್ಟು ಸೋಮವಾರ ದೀಪ ಹಚ್ತಾಯಿದ್ವಿ, ಮುನ್ನೂರ ಅರವತ್ತೈದು ಬತ್ತಿದು. ಈ ವರ್ಷ ಹುಣ್ಣಿಮೆ ದಿನ ಹಚ್ಚಿರೋದ್ರಿಂದ ನಾವು ಮತ್ತೆ ಅದು ಎರಡು ಸಲ ಹಚ್ಚಬಾರ್ದು ಅಂತ ಹೇಳಿದರು. ಹಂಗಾಗಿ ದೀಪ ಹಚ್ಚಂಗಿದ್ರೆ ಕಂಪಲ್ಸರಿ ಬರ್ತಾಯಿದ್ವಿ, ಅದನ್ನೆಲ್ಲ ನೋಡ್ಕೊಂಡು ಹೋಗ್ತಾಯಿದ್ವಿ. ಈ ಸರಿ ಹುಣ್ಣಿಮೆ ದಿನ ದೀಪ ಹಚ್ಚಿರೋದ್ರಿಂದ ಮತ್ತು ಸಂಜೆ ಬರಲಿಲ್ಲ ಏನಿಲ್ಲ. ಮತ್ತು ಲೇಟಾಗಿ ಬಂದಿದ್ವಿ, ಮಧ್ಯಾಹ್ನ ಮೂರು ಗಂಟೆ ಮೇಲೆ ಬಂದಿದ್ವಿ. ಇನ್ನೇನು ಮತ್ತೆ ಹೋಗೋದಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಈ ವರ್ಷ ಕೆಂಡ ತುಳಿಯೋದೆಲ್ಲ ಮಿಸ್ ಮಾಡ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಈ ಸೀ ಈ ಸೀರೆನ ವೀಡಿಯೋ ಮಾಡಿದೆ. ಅನುಶ್ರೀ ಸೀರೆ ಅಂತಲೇ ಹೆಸರಾಗಿರುವ ಪರ್ಪಲ್ಲು ವಿತ್ ಆರೆಂಜ್ ಕಾಂಬಿನೇಷನು. ಈ ಸ್ಯಾರಿ ಆಲ್ರೆಡಿ ಶೋಲ್ಡ್ ಔಟ್ ಆಯಿತು. ಇಲ್ಲ, ಇದು ತುಂಬ ಜನ ಎನ್ಕ್ವೈರಿ ಮಾಡ್ತಾರೆ, ರೇಟ್ ಕೇ ಸೀರೆ ಕೇಳೋದು, ಅದೆಷ್ಟು ಇದೆಷ್ಟು ಅನ್ನೋದು. ಅವ್ರಿಗೆ ತಗೊಳಂಗಿ ತೊಗೊಳ್ಳೋ ಮನಸ್ಸಿದ್ರೆ ತೊಗೋಬೇಕು, ಇಲ್ಲಾಂದರೆ ಸುಮ್ಮನೆ ಸುಮ್ಮನೆ ಇರಬೇಕು. ಸುಮ್ಮನೆ ಚರ್ಚೆ ಮಾಡ್ತಾರೆ, ಫೋನ್ ಮಾಡೋದು. ನನಗೆ ನಮಗೆ ಮುನ್ ಎಷ್ಟು ಕೆಲಸ ಇರ್ತವೆ ಅಷ್ಟು ಕೆಲಸದ ಒತ್ತಡದಲ್ಲೂ ನಾವು ಕೆಲವೊಂದು ಫೋನ್ಗಳು ಪಿಕ್ ಮಾಡಬೇಕಾಗುತ್ತೆ ಬಿಡು ಅಂತೇಳಿ ಅವ್ರ ಮೇಲಿರೋ ಒಂದು ಗೌರವಕ್ಕೆ ನಾವು, ನಾನು ಎಷ್ಟೇ ಬ್ಯುಸಿಯಲ್ಲಿದ್ರೂ ಕೆಲವ್ರ ಫೋನು ನಾನು ಪಿಕ್ ಮಾಡಿ ಮಾ ಸಮಾಧಾನದಲ್ಲೇ ಮಾತಾಡ್ತೀನಿ. ಆದರೆ ಅವ್ರಿಗೆ ಅರ್ಥನೇ ಆಗಲ್ಲ.
ನನ್ಗೆ ಅವ್ರಿಗಂತೂ ಕೆಲಸ ಇರುತ್ತೋ ಇಲ್ಲ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಕೆಲಸ ಇರ್ತವೆ. ಆ ಕೆಲಸದ ಮಧ್ಯೆ ಅಲ್ಲೂ ನಾನು ಫೋನ್ ಪಿಕ್ ಮಾಡಿ ಅವ್ರ ಜೊತೆ ಮಾತಾಡಿ ಹಿಂಗಲ್ಲ ಹಿಂಗೆ ಅಂತ ಪ್ರತಿಯೊಂದನ್ನು ವಿವರಿಸಿ ಹೇಳಿರ್ತೀನಿ ನೋಡಿ. ಇದರಲ್ಲೇ ನಾನು ಎರಡು ಕ್ವಾಲಿಟಿ ಸ್ಯಾರಿ ಹಾಕಿದ್ದೆ. ಇದು ಹೈ ಕ್ವಾಲಿಟಿ ಸ್ಯಾರಿ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿದು, ಪ್ಲಾಟಿನಮ್ ಕ್ವಾಲಿಟಿ ಸ್ಯಾರಿ ಇದು. ಫಸ್ಟು ತೋರಿಸಿದ್ದು ಪ್ರೀಮಿಯಂ ಕ್ವಾಲಿಟಿದು. ಈ ಥರ ನಾನು ಎರಡೆರಡು ಕ್ವಾಲಿಟಿ ಸ್ಯಾರಿ ತರಿಸಿದ್ನಿ ಸರಿ, ಅದನ್ನೆಲ್ಲ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿರ್ತೀನಿ. ಆದರೂ ಅವರು ಕೇಳೋದು, ಫೋನ್ ಮಾಡೋದು, ರೇಟ್ ಕೇ ಬಾರ್ ಬಾರ್ಗಿಂಗ್ ಮಾಡೋದು, ಆಮೇಲೆ ತಗೊಳ್ತೀರಾ ಅಂದರೆ ಹೇಳ್ತೀನಿ ಅನ್ನೋದು ಸುಮ್ಮನೆ. ಈ ಥರ ಕೆಲವು ಜನಗಳು ಮಾಡ್ತಾರೆ. ಅದನ್ನೆಲ್ಲ ನಿಭಾಯಿಸಲೇಬೇಕು. ನಾವೊಂದು ಬಿಸ್ನೆಸ್ ಅನ್ಸ್ ಅಂತ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಇವೆಲ್ಲ ಸರ್ವೇ ಸಾಮಾನ್ಯ, ಬರ್ತವೆ ಹೋಗ್ತವೆ, ತಲೆ ಕೆಡಿಸ್ಕೋಬಾರ್ದು ಅಷ್ಟೇ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಧನ್ಯವಾದಗಳು.